ಇದನ್ನು ದೇವರಾಜು ಅನ್ನೋರಿಗೆ ಖಾತೆ ಮಾಡಿಕೊಡ್ಲಿಕ್ಕೆ ನಮ್ಮದೇನು ವಿರೋಧ ಇಲ್ಲ ಅಂತೇಳಿ ಬರ್ಕೊಡ್ತಾರೆ ಸರ್ಕಾರಕ್ಕೆ.
ಸಿಎಂ Siddaramaiah, DCM DK Shivakumar ದೆಹಲಿಗೆ ಹೊರಟಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಸರ್ಕಾರದಲ್ಲಿ ಸಣ್ಣ ಶೇಕಿಂಗ್ ಶುರುವಾಗಿದೆಯಾ? ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಎರಡೆರಡು ಪ್ರಕರಣಗಳಲ್ಲಿ ಮುಜುಗರ ಅನುಭವಿಸಿದ ಸರ್ಕಾರ ತೀವ್ರವಾದಂತಹ ಹಿನ್ನಡೆ ಅನುಭವಿಸಿತು. ಅದರಲ್ಲೂ ಕೂಡ ಪ್ರಮುಖವಾಗಿ ಸಿಎಂ Siddaramaiah ನವರೇ ಎರಡೂ ಪ್ರಕರಣಗಳಲ್ಲಿ ನೇರವಾಗಿ ಹೊಣೆಗಾರರಾಗಿ ಕಾಣಿಸಿಕೊಂಡ್ರು. ಮೂಡಾ ಪ್ರಕರಣದಲ್ಲಿ ಹಾಗೆ ವಾಲ್ಮೀಕಿ ಹಗರಣದಲ್ಲಿ ಹಣಕಾಸು ಸಚಿವರಾಗಿದ್ದ siddaramaiah ವಾಲ್ಮೀಕಿ ಹಗರಣದಲ್ಲಿ, ಹಾಗೇನೆ ಮೂಡಾದಲ್ಲಿ ತಮ್ಮ ಪತ್ನಿಗೆ ಸೈಟನ್ನು ಪಡೆದುಕೊಳ್ಳುವ ಮುಖಾಂತರ ತೀವ್ರ ವಿವಾದಕ್ಕೆ ಈಡಾದಂಥ Siddaramaiah ನವರ ಮೇಲೆ ಹೈಕಮಾಂಡ್ ನಿಧಾನಕ್ಕೆ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದೆಯಾ? Siddaramaiah ನವ್ರನ್ನ ಹೈಕಮಾಂಡ್ ಕರೆಸ್ಕೊಳ್ತಿರೋದಾದ್ರೂ ಯಾಕೆ? ಜೊತೆಗೆ ಜಮೀರ್ ಕೊಟ್ಟಂತ ಹೇಳಿಕೆ ಕೂಡ ಇದಕ್ಕೆ ಪುಷ್ಟಿ ಕೊಡುವಂತಿದೆ. ಹಾಗಾದ್ರೆ ರಾಜ್ಯ ರಾಜಕಾರಣದಲ್ಲಿ, ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಅಲುಗಾಟಗಳು ಶುರುವಾಗಿದೆಯಾ? ಆಗಸ್ಟ್ 12ಕ್ಕೆ Siddaramaiah ನವರ ಹುಟ್ಟುಹಬ್ಬ ಇರುವಂತಹ ಸಂದರ್ಭದಲ್ಲಿ ಹೈಕಮಾಂಡ್ ಸಿಎಂ ಡಿಸಿಎಂ ಅವರನ್ನ ಕರೆಸಿಕೊಂಡಿದ್ದು ಯಾಕೆ? ಏನು ಚರ್ಚೆಗಳು ನಡಿಬಹುದು? ಸದ್ಯ ರಾಜ್ಯದಲ್ಲಿ ವಿಧಾನಸಭಾ ಅಧಿವೇಶನದ ನಂತರ bjp ಒಂದು ಲೀಡ್ ತಗೊಂಡಿದೆ. ಬಿಜೆಪಿಗೆ ಅಸ್ತ್ರಗಳು ಸಿಕ್ಕಿದೆ, ಅದು ಮೂಡಾ ಹಾಗೂ ವಾಲ್ಮೀಕಿ ಹಗರಣದ ಅಸ್ತ್ರಗಳು. ಜೊತೆಗೆ SCP TSP ಹಣವನ್ನ ಹೆಚ್ಚು ಕಡಿಮೆ 20 ಕೋಟಿಯಷ್ಟು ಹಣವನ್ನ ರಾಜ್ಯ ಸರ್ಕಾರ ಗ್ಯಾರಂಟಿಗಳಿಗಾಗಿ ಬಳಸಿರುವಂಥದ್ದು. ಈ ಎಲ್ಲವನ್ನ ಇಟ್ಕೊಂಡು ರಾಜ್ಯ bjp ಹಣಿಯೋದಕ್ಕೆ, ಕಾಂಗ್ರೆಸ್ ಅನ್ನ ಕಿತ್ತು ಒಗೆಯೋದಕ್ಕೆ, ಅದರಲ್ಲೂ ಕೂಡ Siddaramaiah ನವರ ರಾಜೀನಾಮೆಯನ್ನ ಆಗ್ರಹಿಸ್ತಾ ಇದೆ. ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡುವ ಮುಖಾಂತರ ಜನಜಾಗೃತಿಯನ್ನ ಮಾಡೋದಕ್ಕೆ ಹೊರಡ್ತಾ ಇದೆ. ಇದಕ್ಕೆ ಕಾಂಗ್ರೆಸ್ ಕೌಂಟ್ರ್ ಕೊಡೋದಕ್ಕೆ ರೆಡಿ ಆಗ್ತಾ ಇದೆ. ಕಾಂಗ್ರೆಸ್ ಕೌಂಟ್ರ್ ಕೊಡೋದಕ್ಕೆ ಎಲ್ಲೆಲ್ಲೆಲ್ಲ bjp ಹೋಗುತ್ತೋ ಪಾದಯಾತ್ರೆಯಲ್ಲಿ ಅಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಅಲ್ಲಿ ಬಿಜೆಪಿಯ ಮೈನಸ್ಗಳನ್ನ, ಬಿಜೆಪಿಯ ಹಗರಣಗಳನ್ನ, ಕಳೆದ ಯಡಿಯೂರಪ್ಪನವರು ಹಾಗೆ ಬೊಮ್ಮಾಯಿಯವರ ಸರ್ಕಾರದ ಹಗರಣಗಳನ್ನ ಹೊರತರೋದಕ್ಕೆ, ಅದರ ಬಗ್ಗೆ ಅರಿವು ಮೂಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರೋದ್ರ ಜೊತೆಗೆ ಮೂಡಾದಲ್ಲಿ ಯಾವುದೇ ಅಕ್ರಮ ಆಗಿಲ್ಲ, ಜೊತೆಗೆ ವಾಲ್ಮೀಕಿ ಹಗರಣಕ್ಕೂ Siddaramaiah ನವರಿಗೂ ನೇರ ಸಂಬಂಧ ಇಲ್ಲ, ಇದನ್ನ ಪದೇ ಪದೇ ಪ್ರೂವ್ ಮಾಡೋದಕ್ಕೆ ಹೊರಡ್ತಾ ಇದೆ. ಆದರೆ ಈಗಾಗಲೇ bjp ಒಂದು ದೊಡ್ಡ ನರೇಟಿವ್ ಅನ್ನ ಸೆಟ್ ಮಾಡಿದೆ. ಜನರ ಮೈಂಡಲ್ಲಿ ಕಾಂಗ್ರೆಸ್ ಹಗರಣಗಳನ್ನ ಮಾಡ್ತಾ ಇದೆ, ಜೊತೆಗೆ ಹಣವನ್ನ ಜನರಿಗೆ ಕೊಡ್ತಾ ಇಲ್ಲ, ಗ್ಯಾರಂಟಿ ಹಣಗಳನ್ನ ಮೂರ್ ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಕಾಂಗ್ರೆಸ್ ಮಾಡ್ತಾ ಇರೋದೇನು ಅನ್ನುವಂಥ ಪ್ರಶ್ನೆಗಳನ್ನ ಜನರು ಕೂಡ ಕೇಳೋದಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ಒಂಥರ ಸರ್ಕಾರಕ್ಕೆ ಇದು ದೊಡ್ಡ ಹಿನ್ನಡೆ ಆಗ್ತಾ ಇದೆ. ಸದ್ಯ ರಾಜ್ಯ ಸರ್ಕಾರದ ವಿಚಾರದಲ್ಲಿ ಹೈಕಮಾಂಡ್ ತುಂಬಾ ಅಸಮಾಧಾನದಿಂದ ಈ ಇಬ್ಬರನ್ನ ಕೂಡ ದೆಹಲಿಗೆ ಕರೆಸಿಕೊಳ್ತಾ ಇದೆಯಾ? ರಾಜ್ಯದಲ್ಲಿ ಏನು ಬದಲಾವಣೆ ಆಗಬೇಕು ಅಂದ್ರೆ ಸರ್ಕಾರದ ಒಳಗೆ ಆಗ್ಬೇಕಾಗಿರೋ ಬದಲಾವಣೆಗಳೇನು, ಅಸಮಾಧಾನಗಳೇನು ಅನ್ನೋದನ್ನ ಚರ್ಚೆ ಮಾಡೋದಕ್ಕೆ ಕರೆಸಿಕೊಳ್ತಾ ಇದೆಯಾ? Siddaramaiah ನವರ ಸಿಎಂ ಸ್ಥಾನಕ್ಕೆ ಇದು ಕುತ್ತು ತರುತ್ತಾ ಅನ್ನುವ ಪ್ರಶ್ನೆಗಳು ಮೂಡ್ತಾ ಇದೆ. ಇಲ್ಲಿ ಕಾಂಗ್ರೆಸ್ ಕೊಡ್ತಾ ಇರುವಂತ ಕಾರಣ ಅಂತ ಹೇಳಿದ್ರೆ, ಅನುದಾನದ ವಿಚಾರದಲ್ಲಿ ಕೇಂದ್ರದ ಸಚಿವರೊಂದಿಗೆ ಒಂದಷ್ಟು ನೀರಾವರಿ ಯೋಜನೆಗಳ ವಿಚಾರದಲ್ಲಿ ಚರ್ಚೆ ಮಾಡಬೇಕು, ಅದಕ್ಕೋಸ್ಕರ ದೆಹಲಿಗೆ ಹೋಗ್ತಾ ಇದ್ದೀವಿ. ಜೊತೆಗೆ ಈ ಮುಡಾ ಹಾಗೆ ವಾಲ್ಮೀಕಿ ಹಗರಣದ ಕುರಿತಂತೆ ಸರ್ಕಾರಕ್ಕೆ ನಾವೇನು ಸ್ಪಷ್ಟ, ನಮ್ಮ ಹೈಕಮಾಂಡ್ಗೆ ಏನು ಸ್ಪಷ್ಟನೆಯನ್ನ ಕೊಡಬೇಕು, ಆಕ್ಚುअಲ್ ಏನಾಯಿತು, ಅದನ್ನು ಹೇಗೆ ನಾವು ಟ್ಯಾಕಲ್ ಮಾಡಿದ್ದೀವಿ, ಹೇಗೆ ಹ್ಯಾಂಡಲ್ ಮಾಡಿದ್ದೀವಿ ಅನ್ನುವಂಥ ಒಂದು ವಿಚಾರವನ್ನ ನಮ್ಮ ಹೈಕಮಾಂಡ್ಗೆ ಕೊಡಬೇಕು, AICC ವರಿಷ್ಠರಿಗೆ ಕೊಡಬೇಕು. ಆ ಕಾರಣಕ್ಕಾಗಿ ಹೋಗ್ತಾ ಇದ್ದೀವಿ. ಸರ್ಕಾರಕ್ಕೆ ಯಾವುದೇ ಹಿನ್ನಡೆ ಆಗಿಲ್ಲ ಅನ್ನೋದನ್ನ ತಿಳಿಸೋದಕ್ಕೆ ಹೋಗ್ತಾ ಇದ್ದೀವಿ ಅಂತ ಕಾಂಗ್ರೆಸ್ CM DCM ಹೇಳ್ತಾ ಇದ್ರು ಕೂಡ ಈ ಮುಡಾ ಹಾಗೆ ವಾಲ್ಮೀಕಿ ಹಗರಣಗಳು ನೇರವಾಗಿ ಸರ್ಕಾರಕ್ಕೆ ಡ್ಯಾಮೇಜ್ ಮಾಡಿವೆ. ಇದು ಮುಂಬರುವಂತಹ BBMP ಆಗಲಿ ಅಥವಾ ಈಗ ZPTP ಚುನಾವಣೆಗಳಲ್ಲಿ ಪರಿಣಾಮವನ್ನು ಬೀರಲಿವೆ. ಈ ಹಗರಣಗಳು ಈಗಾಗಲೇ ಲೋಕಸಭೆಯಲ್ಲಿ ಚರ್ಚೆಯಾಗಿವೆ. ಲೋಕಸಭೆಯಲ್ಲಿ bjp ಪ್ರತಿಭಟನೆ ಮಾಡಿದೆ. ಹಾಗೇನೆ ನಿರ್ಮಲಾ ಸೀತಾರಾಮನ್ ಮಾತನಾಡಿದ್ದಾರೆ. ರಾಜ್ಯಕ್ಕೆ ಯಾವುದೇ ಯೋಜನೆಗಳು ಬರ್ತಾ ಇಲ್ಲ, ಬಿಸ್ನೆಸ್ ಮೆನ್ಗಳು ಉದ್ಯೋಗ ಕೊಡುವಂಥವ್ರು ಕರ್ನಾಟಕ ರಾಜ್ಯವನ್ನು ತೊರೆದು ಹೋಗುವಂತ ಸ್ಥಿತಿ ಇದೆ. ಹಾಗಾಗಿ ಈ ರಾಜ್ಯ ಸರ್ಕಾರದಲ್ಲಿ ಒಂದಷ್ಟು ಎಡವಟ್ಟುಗಳು ಆಗ್ತಾ ಇದೆ ಅನ್ನೋ ವಿಚಾರವನ್ನ ಹೈಕಮಾಂಡ್ ಮನಗಂಡು ಬದಲಾವಣೆಗೆ ಯೋಚನೆ ಮಾಡ್ತಾ ಇದೆಯಾ? ಯಾಕಂದ್ರೆ ಲೋಕಸಭಾ ಚುನಾವಣೆಯ ನಂತರ ಹೈಕಮಾಂಡ್ಗೆ ಸರ್ಕಾರದ ಬಗ್ಗೆ ಒಂದಷ್ಟು ಅಸಮಾಧಾನ ಇದೆ. ಕರ್ನಾಟಕದಲ್ಲೊಂದು ದೊಡ್ಡ ಸ್ವಿಂಗ್ ಅನ್ನ ಎಕ್ಸ್ಪೆಕ್ಟ್ ಮಾಡಿತ್ತು. ಕರ್ನಾಟಕದಲ್ಲಿ ಭರ್ಜರಿಯಾಗಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ 136 ಸ್ಥಾನಗಳನ್ನು ಹಿಡ್ಕೊಂಡು ಒಂದು 15ರಿಂದ 20 ಸ್ಥಾನಗಳ ಹತ್ರಕ್ಕೆ ತಂದು ಕೊಡ್ಬೋದು, bjpಗೆ ಅಷ್ಟು ಹಿನ್ನಡೆ ಉಂಟಾಗುತ್ತೆ, ಕನಿಷ್ಠ 15 ಸ್ಥಾನಗಳು ಕಾಂಗ್ರೆಸ್ಗೆ ಬರ್ಬೋದು ಅನ್ಕೊಳ್ಳಲಾಗಿತ್ತು. ಆದರೆ ಅದು 9, 8 ಹೀಗೆ 9ಕ್ಕೆ ಸೀಮಿತ ಆಯಿತು. ಹಾಗಾದ್ರೆ ಇಲ್ಲಿ ಎಡವಿದ್ದು ಎಲ್ಲಿ, ಕಾಂಗ್ರೆಸ್ ಎಡವೋದಕ್ಕೆ ಏನು ಕಾರಣ ಅನ್ನೋದು ಕೂಡ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ, ಹಾಗೆ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ. ಏನಾದರೂ ಬದಲಾವಣೆ ಆಗಬೇಕಾ? ಸಚಿವ ಸಂಪುಟದಲ್ಲಿ ಬದಲಾವಣೆಗಳಾಗಬೇಕಾ? ಈಗ ಜಮೀರ್ ಅವ್ರು ಕೊಟ್ಟಂತ ಹೇಳಿಕೆ, ನಾನು ಮುಂದೆ ಮಂತ್ರಿಯಾಗಿರ್ತೀನೋ ಇಲ್ವೋ, ಅದನ್ನ ನೋಡಿದಾಗ siddaramaiah ನವರು ಅಧಿಕಾರ ಕಳ್ಕೋಬಹುದು, ಅದರ ಜೊತೆಗೆ ಅವರ ಆಪ್ತ ಸಚಿವರು ಕೂಡ ಅಧಿಕಾರ ಕಳ್ಕೊಂಡ್ಬಿಡ್ತಾರ? ಈ ಚರ್ಚೆಗಳು ಕೂಡ ಜೋರಾಗಿ ನಡೀತಾ ಇದೆ ಕಾಂಗ್ರೆಸ್ ವಲಯದಲ್ಲೇನೆ. ಹೊಸ ಸೂಚನೆ ಏನಂದ್ರೆ, ಈಗ ಕಾಂಗ್ರೆಸ್ ಹೈಕಮಾಂಡ್ ತುಂಬಾ ಸ್ಟ್ರಾಂಗ್ ಆಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಮೊದಲಿನಂತಿಲ್ಲ. ಈಗ ಕಾಂಗ್ರೆಸ್ ಕೂಡ ಅತ್ಯಂತ ಸ್ಟ್ರಾಂಗ್ ಆಗಿ ಏನು ಕೇಂದ್ರದ ಮಟ್ಟದಲ್ಲಿ bjpಗೆ ಸ್ಪರ್ಧೆಯೊಡ್ಡೋದಕ್ಕೆ ರೆಡಿ ಆಗ್ತಾ ಇದೆ. ಹಾಗಾಗಿ ಹೈಕಮಾಂಡ್ನ ಮಾತನ್ನ ಕೇಳಲೇಬೇಕಾಗುತ್ತೆ. ಆ ಕಾರಣಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಏನ್ ನಿರ್ದೇಶನ ಕೊಡುತ್ತೆ DCM DK Shivakumar ಹಾಗೆ CM siddaramaiah ನವರಿಗೆ ಅನ್ನುವಂಥದ್ದು, bjpಯನ್ನ ಟ್ಯಾಕಲ್ ಮಾಡುವಲ್ಲಿ ಕಾಂಗ್ರೆಸ್ ವಿಫಲ ಆಗ್ತಾ ಇದೆಯಾ? r ashok ವಿರೋಧ ಪಕ್ಷದ ನಾಯಕರಾಗಿ ತುಂಬಾ ಚೆನ್ನಾಗಿ ಈ ಬಾರಿ ಅಧಿವೇಶನದಲ್ಲಿ ಕಾಂಗ್ರೆಸ್ಗೆ ಟಕ್ಕರನ್ನ ಕೊಟ್ಟಿದ್ದಾರೆ. ಇದು ಕಾಂಗ್ರೆಸ್ ನಿರೀಕ್ಷೆ ಕೂಡ ಮಾಡಿರಲಿಲ್ಲ, ಇಷ್ಟು bjp ಪ್ರತಿಭಟಿಸುತ್ತೆ, ಇಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳುತ್ತೆ ಅಂತ. ಯಾಕಂದ್ರೆ bjpಯ ಅಡ್ಜಸ್ಟ್ಮೆಂಟ್ ರಾಜಕಾರಣದ ಬಗ್ಗೆ bjp ಹೈಕಮಾಂಡ್ ಯಾವಾಗ ಕಟ್ಟುನಿಟ್ಟಿನ ನಿರ್ಧಾರವನ್ನು ತಾಳ್ತೋ, ಅಡ್ಜಸ್ಟ್ಮೆಂಟ್ ಎಲ್ಲ ಬಿಟ್ಟುಬಿಡಿ, ಸಾಫ್ಟ್ ಕಾರ್ನರ್ ಬಿಟ್ಟುಬಿಡಿ, ಕಾಂಗ್ರೆಸ್ ಮೇಲೆ ನೇರವಾಗಿ ದಾಳಿಗಿಳೀರಿ ಅಂತ ಯಾವಾಗ ಹೇಳ್ತೋ, ಆವಾಗ r ashok, BY Vijayendra ಸೇರಿದಂತೆ ಎಲ್ಲ ಹಿರಿಯ ನಾಯಕರು ಎಚ್ಚೆತ್ಕೊಂಡು ಕಾಂಗ್ರೆಸ್ನ ವಿರುದ್ಧ ಏನು ನರೇಟಿವ್ ಸೆಟ್ ಮಾಡ್ತಾ ಹೋಗಿದ್ದಾರೆ. ಈಗ ಮೂಡ ಆಗ್ಬೋದು, ಇಲ್ಲ ಅಂತ ಹೇಳಿದರೆ ಬರ್ತಾ ಇರುವಂಥ ಪಾದಯಾತ್ರೆ ಇರ್ಬೋದು, ವಾಲ್ಮೀಕಿ ಹಗರಣದ ಬಗ್ಗೆ ನಿರಂತರವಾಗಿ BJP ಪತ್ರಿಕಾಗೋಷ್ಠಿಗಳನ್ನು ಮಾಡಿ ಕಾಂಗ್ರೆಸ್ ಮೇಲೆ ದಾಳಿ ಮಾಡ್ತಾ ಇರುವಂಥದ್ದಾಗ್ಬೋದು. ಇದೆಲ್ಲವೂ ಕೂಡ ಕಾಂಗ್ರೆಸ್ಗೆ ಹಿನ್ನಡೆ ತಂದಿದೆ. ಹಾಗಾಗಿ ಮುಂದಿನ ಪಕ್ಕದ ಮಹಾರಾಷ್ಟ್ರದಲ್ಲಿ ಚುನಾವಣೆ ಇದೆ, ಹರಿಯಾಣದಲ್ಲಿದೆ, ಈ ಚುನಾವಣೆಗಳ ಮೇಲೆ ಕೂಡ ಇದು ಪರಿಣಾಮ ಬೀರಬಹುದು. ಇಲ್ಲಿನ ಹಗರಣವನ್ನೇ ಇಟ್ಕೊಂಡು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಏನು ಮಾಡಿದೆ, ಹಗರಣಗಳನ್ನು ಮಾಡಿದೆ ಅಂತ BJP, Narendra Modi ಎಲ್ಲರೂ ಕೂಡ ಇದನ್ನು ತಗೊಂಡೋಗಿ ಅಲ್ಲಿ ಹೇಳುವಂಥದ್ದಾಗ್ಬೋದು. ಹಾಗಾಗಿ ಇದನ್ನು ಕಾಂಗ್ರೆಸ್ ನಿವಾರಿಸ್ಕೊಳ್ಳೋದಕ್ಕೆ ಸದ್ಯ BJPಯ ಹಳೆ ಹಗರಣಗಳನ್ನು ಎತ್ತಿ BJPಯನ್ನು ಮತ್ತೆ ಇಲ್ಲಿ ಏನೋ ಸಿಕ್ಕಿಸಿ BJPಗಿಂತ ನಾವೇನು ದೊಡ್ಡ ತಪ್ಪೇನು ಮಾಡಿಲ್ಲ, BJPಯವರೇ ದೊಡ್ಡ ತಪ್ಪಿತಸ್ಥರು ಅನ್ನೋದನ್ನು ಪ್ರೂವ್ ಮಾಡೋದಕ್ಕೆ ಹೊರಡಬೇಕಾಗತ್ತೆ. ಈ ಎಲ್ಲ ತಯಾರಿಯಲ್ಲಿ ಈಗ ಕಾಂಗ್ರೆಸ್ ಇದೆ. ಅದು ಆಗದೇ ಇದ್ದ ಪಕ್ಷದಲ್ಲಿ ಕಾಂಗ್ರೆಸ್ಸಲ್ಲಿ ಬದಲಾವಣೆ ಖಚಿತ ಅಂತ ಹೇಳಲಾಗ್ತಾ ಇದೆ. ಅಂದರೆ ಕಾಂಗ್ರೆಸ್ ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ಅಂದುಕೊಂಡಷ್ಟು ರಿಸಲ್ಟನ್ನು ಪಡ್ಕೊಳ್ಳಿಕ್ಕಾಗಲಿಲ್ಲ. ಅದೇ ಏನಾದರೂ ಮುಂದಿನ ದಿನಗಳಲ್ಲಿ ರಿಪೀಟ್ ಆದರೆ ಖಂಡಿತ ಕಾಂಗ್ರೆಸ್ನಲ್ಲಿ ದೊಡ್ಡ ಬದಲಾವಣೆಗಳಾಗುತ್ತೆ. ಆದರೆ ಈ ತತ್ಕ್ಷಣಕ್ಕೆ ಆಗುವಂಥ ಸಾಧ್ಯತೆ ಕಡಿಮೆ ಅಂತ ಮೈನಸ್ ಏನು siddaramaiah ಸರ್ಕಾರದಲ್ಲಿ ಕಾಣಿಸ್ತಾ ಇಲ್ಲ. ಆದರೆ ವಿಧಾನಸಭೆ ಅಧಿವೇಶನದಲ್ಲಿ ಮಾತ್ರ ಕಾಂಗ್ರೆಸ್ ಮುಜುಗರವನ್ನು ಅನುಭವಿಸಿದೆ. ಸ್ವತಃ siddaramaiah ನವರು ಎರಡೆರಡು ಪ್ರಕರಣಗಳಲ್ಲಿ ನೇರವಾಗಿ ಹೊಣೆಗಾರರಾಗಿ ಚರ್ಚೆಯಾದ ಎರಡೂ ಪ್ರಕರಣಗಳಲ್ಲಿ ಯಾವ siddaramaiah ದಲಿತರ ಚಾಂಪಿಯನ್, ನಾನು ದಲಿತರ ನಾಯಕ, ಅಹಿಂದ ನಾಯಕ ಅಂತ ಹೇಳ್ಕೊಂಡಿದ್ರು, ಆ ಒಂದು ವರ್ಗಕ್ಕೇನೆ ಮೋಸ ಮಾಡಿದ್ರು. ವಾಲ್ಮೀಕಿ ಅದೇ ವರ್ಗದಲ್ಲಿ ಬಂದಂಥ ಕಷ್ಟಪಡುವಂಥ ಜನರು, ಹಿಂದುಳಿದ ಜನರ ಹಣ. ಇನ್ನು ಮುಡಾದಲ್ಲಿ ಕೂಡ ಅತ್ಯಂತ ಹಿಂದುಳಿದವರ ಭೂಮಿಯನ್ನು ಕಸಿದುಕೊಳ್ಳಲಾಗಿದೆ. ಇನ್ನೊಂದು ಕಡೆಯಲ್ಲಿ ಈಗ ಇರುವಂಥ SCP TSP 20-25 ಸಾವಿರ ಕೋಟಿ ಹಣವನ್ನು ಗ್ಯಾರಂಟಿಗೆ ಬಳಸಿಕೊಳ್ಳಲಾಗಿದೆ. ಆ ಹಣ ಕೂಡ SCP TSP ಅಂದರೆ ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಸಂಬಂಧಪಟ್ಟವರ ಹಣ. ಇದೆಲ್ಲವನ್ನ ಕೂಡ ಕಾಂಗ್ರೆಸ್ ತೀವ್ರ ವಿರೋಧವನ್ನು ಎದುರಿಸ್ತಾ ಬರುವ ದಿನಗಳಲ್ಲಿ ಅದು ಮತಗಳಾಗಿ ಕಾಂಗ್ರೆಸ್ಗೆ ಉಲ್ಟಾ ಹೊಡೆದ್ರೆ ಅನ್ನುವ ಚರ್ಚೆ ಈಗ ಕಾಂಗ್ರೆಸ್ ಹೈಕಮಾಂಡ್ನಿಂದ ನಡೀತಾ ಇದೆ. ಸದ್ಯಕ್ಕೆ siddaramaiah ಹಾಗೆ DK Shivakumar ದೆಹಲಿಗೆ ಹೋಗ್ತಾ ಇದ್ದಾರೆ. ಸರ್ಕಾರದಲ್ಲಿ ಅಚ್ಚರಿಯ ಬದಲಾವಣೆಗಳಾದರೂ ಕೂಡ ಅಚ್ಚರಿ ಇಲ್ಲ, ಆದರೆ ಸದ್ಯಕ್ಕೆ ಆಗುವಂಥ ಲಕ್ಷಣಗಳು ಕಡಿಮೆ ಇದೆ ಅನ್ನುವಂಥದ್ದು ಕಾಂಗ್ರೆಸ್ ವಲಯಗಳಿಂದನೇ ಬರ್ತಾ ಇರುವಂಥ ಮಾಹಿತಿ.